ಬರ್ತಾ ಎಲ್ಲರೂ ತಗೋತ್ತೆ.
ದಾಳಿಯಲ್ಲಿ ಬಂತು. ಈ ಬಾರಿ ದಾಳಿಯಲ್ಲಿ ಜೆರ್ಸಿ ನಂಬರ್ ಇಲೆವೆನ್ ತುಷಾರ. ಆಳ್ವಾಸ್ನಲ್ಲಿ ತರಬೇತಿಯನ್ನ ಪಡೆದಿರುವಂತಹ ತುಷಾರ ಈ ಬಾರಿ ಅದ್ಭುತವಾದ ದಾಳಿ. ಈ ಬಾರಿ ದಾಳಿಯಲ್ಲಿ ಗೌತಮ್.
ವೇಗಭರಿತ ಫುಟ್ವರ್ಕ್ ನಲ್ಲಿ ಅಂಕಕ್ಕಾಗಿ ಹವಣಿಕೆ. ಈ ಒಂದು ಪಂದ್ಯದಲ್ಲಿ ಗಂಗಾ ಮಾತಾ ದಿವಗಿ ತಂಡ ಜಯಗಳಿಸಿದರೆ ಐದು ನೂರು ರೂಪಾಯಿಯ ಬಹುಮಾನ ಘೋಷಣೆಯಾಗಿದೆ. ನಂಬರ್ ಇಲೆವೆನ್ ತಂಡದ ಐಕಾನ್ ಆಟಗಾರ ತುಷಾರ್. ಆಳ್ವಾಸ್ನಲ್ಲಿ ತರಬೇತಿಯನ್ನು ಪಡೆದಿರುವಂತಹ ಅದ್ಭುತ ಆಟಗಾರ ಕೂಡ ಗಂಗಾಮಾತಾ ದಿವಗಿ ತಂಡದ ಪರವಾಗಿ. ಟೈಮ್ ಔಟ್. ಈ ಬಾರಿ ದಾಳಿಯಲ್ಲಿ ತಂಡದ ಐಕಾನ್ ಆಟಗಾರ ಮಾಂತು. ಸಲೀಂ ಅವರ ತಂಡದಲ್ಲಿ ಆಡಿರುವಂತಹ ಅನುಭವಿ ಆಟಗಾರ ಮಾಂತು. ಎಸ ಒಂದು ಅಂಕದ ಸೇರ್ಪಡೆ. ಈ ಬಾರಿ ದಾಳಿಯಲ್ಲಿ ತುಷಾರ್. ಬಲಿಷ್ಠ ಮಾಂಸಖಂಡಗಳನ್ನು ಹೊಂದಿರುವಂತಹ ದಾಳಿ. ಮನಸ್ಸು ಮಾಡಿದರೆ ಇಡೀ ತಂಡವನ್ನೇ ಎತ್ತಿ ತರಬಲ್ಲ ಸಾಮರ್ಥ್ಯವನ್ನು ಹೊಂದಿರುವ ತುಷಾರ್. ಬಹಳಷ್ಟು ವೇಗಭರಿತ ದಾಳಿ. ತ್ರೀ ಪಾಯಿಂಟ್ ಪಾಯಿಂಟ್ ದಯವಿಟ್ಟು ಪಾಯಿಂಟ್ ಅನ್ನ ಹೇಳಿ. ಐದು ಸಮ. ಸಮಬಲ ಸಮಬಲ. ದಾಳಿಯಲ್ಲಿ ಮಹಾಂತೇಶ. ಬ್ಯೂಟಿ ಬ್ಯೂಟಿಫುಲ್ ಬೋನಸ್ ಕದಿಯುವ ಯತ್ನ. ಈ ಒಂದು ಪಂದ್ಯದಲ್ಲಿ ಗಂಗಾ ಮಾತಾ ದಿವಗಿ ತಂಡ ಜಯಗಳಿಸಿದ್ರೆ ಐದು ನೂರು ರೂಪಾಯಿಯ ಬಹುಮಾನ ಘೋಷಣೆಯಾಗಿದೆ. ಗಂಗಾ ಮಾತಾ ದಿವಗಿ ತಂಡದ ಆಟಗಾರರ ಗಮನಕ್ಕೆ. ಈ ಬಾರಿ ದಾಳಿಯಲ್ಲಿ ಮತ್ತೆ ಮತ್ತೆ ತುಷಾರ್ ತಂಡದ ಬೆನ್ನೆಲುಬು. ಹಿಂದಿನ ಒಂದು ಪಂದ್ಯದಲ್ಲೂ ಕೂಡ ಅಚ್ಚರಿಯ ರೀತಿಯಲ್ಲಿ ತಮ್ಮ ತಂಡಕ್ಕೆ ಗೆಲುವನ್ನ ಒದಗಿಸಿಕೊಟ್ಟಿದ್ರು. ಈ ಒಂದು ಪಂದ್ಯದಲ್ಲಿ ಏನ್ ಮಾಡ್ತಾರೆ ಅಂತ ಕಾದು ನೋಡೋಣ. ವಾಪಸ್ ಸ್ಥಾನಕ್ಕೆ ಈ ಬಾರಿ ದಾಳಿಯಲ್ಲಿ ಮತ್ತೆ ಮತ್ತೆ ಮಹಾಂತೇಶ, ಅದ್ಭುತವಾದ ದಾಳಿ. ಮೂರು ಅಂಕಗಳ ಸೇರ್ಪಡೆ. ನೈನ್ ತಂಡದ ಪರವಾಗಿ ಏಕಾಂಗಿ ಹೋರಾಟವನ್ನ ನಡೆಸ್ತಾ ಇದ್ದಾರೆ.
ಬೋನಸ್ ಆಗದೆ ಮತ್ತೆಂತ ಬೋನಸ್?
ಬೋನಸ್.
ಇವನೇ ಉಪ್ಪೇನ ಮಾರಾಯ.
ಈ ಬಾರಿ ದಾಳಿಯಲ್ಲಿ ಮಹಾಂತೇಶ ಉಪ್ಪಿನ ಪಟ್ಟಣ ತಂಡದ ಪರವಾಗಿ. ಅದ್ಭುತವಾದ ದಾಳಿ, ಬಹಳಷ್ಟು ಅನುಭವಿ ದಾಳಿಕಾರ ಕೂಡ. ದಾಳಿಯಲ್ಲಿ ಮತ್ತೆ ತುಷಾರ, ಜೆರ್ಸಿ ನಂಬರ್ ಲೆವೆನ್. ಬ್ಯೂಟಿ, ಅದ್ಭುತವಾದ ಡಿಫೆನ್ಸ್. ಈ ಮೂಲಕ ಆಲ್ ಔಟ್ ಅನ್ನು ಕಂಡುಕೊಳ್ತಾ ಇದೆ ಗಂಗಾ ಮಾತಾ ದಿವಗಿ. ಪಾಯಿಂಟ್
ಸ್ವಲ್ಪ ಒರ್ಸಿ.
ಫೋರ್ಟೀನ್ ಸೆವೆನ್, ಹದಿನಾಲ್ಕು ಏಳರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಈ ಬಾರಿ ದಾಳಿಯಲ್ಲಿ ಮಹಾಂತೇಶ,
ಜಪ್ಪ ಜಪ್ಪ ಜಪ್ಪ.
ಜೆರ್ಸಿ ನಂಬರ್ ಟೆನ್, ಬಹಳಷ್ಟು ಅನುಭವಿ ದಾಳಿಕಾರ.
ಅದೆಲ್ಲ ಬೋನಸ್ ಇಲ್ವಾ? ಕಾಲ್ ಹೇಳ್ಬೇಕಾ?
ದಾಳಿಯಲ್ಲಿ ಉದಯೋನ್ಮುಖ ಆಟಗಾರ ಗಂಗಾಮಾತಾ ದಿವಗಿ ತಂಡದ ಪರವಾಗಿ ತನ್ನ ದಾಳಿಯನ್ನು ಸಂಘಟಿಸಿಕೊಳ್ತಾ ಇದ್ದಾನೆ. ನಿಧಾನಗತಿಯ ಫುಟ್ವರ್ಕ್ನಲ್ಲಿ.
ಮತ್ತೆ ಮತ್ತೆ ದಾಳಿಯಲ್ಲಿ ತಂಡದ ಮಾತು ಜರ್ಸಿ ನಂಬರ್ ಟೆನ್ ಉಪ್ಪಿನ ಪಟ್ಟಣ ತಂಡದ ಪರವಾಗಿ. ಬಹಳಷ್ಟು ಜಾಣ್ಮೆಯ ದಾಳಿಗಾರಿಕೆ ಕಂಡು ಬರ್ತಾ ಇದೆ ಮಹಾಂತೇಶ. ಮತ್ತೆ ಮತ್ತೆ ದಾಳಿಯಲ್ಲಿ ತುಷಾರ್. ಇದೊಂದು ಹೈ ವೋಲ್ಟೇಜ್ ಪಂದ್ಯ ಕೂಡ. ಎರಡು ತಂಡಗಳು ಜಯಕ್ಕಾಗಿ ಸೆಣಸಾಡ್ತಾ ಇವೆ. ಈ ಒಂದು ವೀರಾಂಜನೇಯ ಟ್ರೋಫಿಗಾಗಿ. ಥರ್ಡ್ ರೈಡ್, ಡಿಸೈಡ್ ರೈಡ್, ಮಾಡು ಇಲ್ಲವೇ ಮರಿ, ಇಲ್ಲದಿದ್ದಲ್ಲಿ ಅಂಕಣದಿಂದ ಹೊರನಡಿ. ಜರ್ಸಿ ನಂಬರ್ ಜೀರೋ ಫೈವ್ ಆದರ್ಶ ಅಂಕ ತರಲೇಬೇಕಾದ ಅನಿವಾರ್ಯತೆ. ಅದ್ಭುತವಾದ ದಾಳಿ. Do or die raid specialist ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ ತನ್ನ ತಂಡದ ಪರವಾಗಿ. ಈ ಬಾರಿ ದಾಳಿಯಲ್ಲಿ ತುಷಾರ್ ತಂಡದ ಪರವಾಗಿ ಏಕಾಂಗಿ ಹೋರಾಟ. ಅದ್ಭುತವಾದಂತಹ ಡಿಫೆನ್ಸ್ ಈ ಮೂಲಕ ಹದಿನೆಂಟು ಎಂಟರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಎರಡು ತಂಡದ ಆಟಗಾರರ ಗಮನಕ್ಕೆ. ಮುಂದಿನ ಪಂದ್ಯಕ್ಕಾಗಿ ಎಚ್ಚರಿಕೆಯ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೇವೆ. ವೀರಾಂಜನೇಯ ಎ ವಿರುದ್ಧವಾಗಿ ವೀರಾಂಜನೇಯ ಬಿ. ದಯವಿಟ್ಟು ಎರಡು ತವರಿನ ತಂಡಗಳು ಆದಷ್ಟು ಬೇಗ ಪೂರ್ವ ಸಿದ್ಧತೆಯಲ್ಲಿರಬೇಕು. ಎರಡು ತಂಡದ ಆಟಗಾರರ ಗಮನಕ್ಕೆ. ಈ ಬಾರಿ ದಾಳಿಯಲ್ಲಿ ದಷ್ಟ ಪುಷ್ಟ ಮಾಂಸಖಂಡಗಳನ್ನು ಹೊಂದಿರುವಂತಹ ದಾಳಿಕಾರ ಅಂಕಕ್ಕಾಗಿ ಅವಣಿಕೆ. ಅದ್ಭುತವಾದ ಈ ಬಾರಿ ದಾಳಿಯಲ್ಲಿ ಗೌತು jersey number double six super tackle on ಆದಂತ ಸಂದರ್ಭ. ಹಿಡಿದರೆ ಎರಡು ಅಂಕ, ಒಂದು ಅಂಕದ ಸೇರ್ಪಡೆ.
ಅಳಿದವರಿಗೆ ಉಳಿದವನೇ ಒಡೆಯ. Jersey number twenty nine ಈ ಮೂಲಕ ವಾಲ್ಔಟ್ ಅನ್ನು ಕಂಡುಕೊಳ್ತಾ ಇದೆ. ಟ್ವೆಂಟಿ ಟೂ ಏಟ್ ಈ ಮೂಲಕ.